ಮಾಡಿದ್ದಾರೆ. ಕುಮಾರರಾಜಿ ಕೈಗಾರಿಕೆ ಸಹಕಾರಿ ಸಂಘ ಪುತ್ತೂರು, ಶ್ರೀಮಾತಾ ಸೌಹಾರ್ದ ಸಹಕಾರಿ ಸಂಘ ಪುತ್ತೂರು, ಗುಣಪಾಲ ಮತ್ತು ಮನೆಯವರು ಧರ್ಮಿ ಸರ್ವಿಸಸ್ ಮಂಡ್ಯ, ಚಿನ್ನಪ್ಪ ಮೂಲ್ಯ ಮತ್ತು ಜಾತ್ರೋತ್ಸವಕ್ಕೆ ಮುಕ್ತಾಯಗೊಳ್ಳಲಿದೆ. ಬಾಲಕೃಷ್ಣ ಗೌಡ ಗಡಿಪಿಲ ಎಲ್ಲರೂ ಇವರ ಪ್ರಾಯೋಜಕತ್ವದಲ್ಲಿ ಬಂದಿರುವಂತಹ ಎಲ್ಲರಿಗೂ ಕೂಡ ಉಪಹಾರದ ವ್ಯವಸ್ಥೆ ನಿನ್ನೆ ಸಂಜೆಯಿಂದ ನಿರಂತರವಾಗಿ ನಡೀತಾ ಇದೆ. ಭಗವಂತನ ಭಕ್ತರ ಹಸಿವನ್ನ ನೀಗಿಸಿದ್ರೆ ಅದು ಭಗವಂತನಿಗೆ ಅದಕ್ಕಿಂತ ದೊಡ್ಡ ಸೇವೆ ಇನ್ನೊಂದಿಲ್ಲ. ಹಾಗಾಗಿ ಹಸಿವನ್ನ ನೀಗಿಸಿದಂತಹ ಎಲ್ಲ ಪ್ರಾಯೋಜಕರಿಗೂ ಕೂಡ ಆ ಭಗವಂತ ಎನ್ನುವಂತಹ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದೆ. ಪಾವನವಾಗಿದೆ ಕುಮಾರಧಾರೆಯ ನದಿ ಕಿನಾರೆ, ತೀರ್ಥವಾಗಿದೆ ಕುಮಾರ ನೀರು.
ಗೋವಿಂದಾರಿ ಗೋವಿಂದ.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅನ್ನುವ ದಾಸರ ವಾಣಿಯಂತೆ ಭಗವಂತನ ಈ ಪುಣ್ಯ ಸ್ನಾನವನ್ನ ಕಣ್ಣು ತುಂಬಿಕೊಳ್ತಾ ಇರುವಂತಹ ನಾವೇ ಪುಣ್ಯವಂತರು. ಇದಕ್ಕಿಂತ ದೊಡ್ಡ ಭಾಗ್ಯ ನಮ್ಮ ಜೀವನದಲ್ಲಿ ಇನ್ನೇನಿದೆ? ಭಗವಂತನ ಸ್ನಾನದ ನಂತರ ತೀರ್ಥ ಸ್ನಾನವನ್ನ ಮಾಡಿ ತಮ್ಮ ಜೀವನವನ್ನ ಪಾವನಗೊಳಿಸುವುದಕ್ಕೋಸ್ಕರ ಸುಮಾರು ಹದಿನೈದು ಕಿಲೋಮೀಟರ್ ನಷ್ಟು ದೂರದ ಪುತ್ತೂರಿನಿಂದ ಭಗವಂತನ ಜೊತೆ ಹೆಜ್ಜೆಯನ್ನ ಹಾಕಿಕೊಂಡು ಕಾಲ್ನಡಿಗೆಯಲ್ಲಿ ಬಂದಿರುವಂತಹ ಸಾವಿರ ಸಾವಿರ ಸಂಖ್ಯೆಯ ಭಕ್ತಾಭಿಮಾನಿಗಳು.
ಪುತ್ತೂರು ಮಹಾತೋಬರ ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಗಳಿಗೆ ಗೋವಿಂದನ್ನಿರಿ ಗೋವಿಂದ.
ದೇವರ ಪಾದಚಾರವಿಂದಗಳಿಗೆ ಗೋವಿಂದ ಗೋವಿಂದ. Puttur Shri Mahalingeshwara ದೇವರ ಪಾದಚಾರವಿಂದಗಳಿಗೆ ಗೋವಿಂದ ಗೋವಿಂದ.
Puttur Puttur Shri Mahalingeshwara ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹತ್ತೂರ ಒಡೆಯ ಪುತ್ತೂರ ಮುತ್ತು ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದಾನು ಗೋವಿಂದ. ಶ್ರೀ ಉಳ್ಳಾಲ್ತಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ. ಹತ್ತೂರ ಒಡೆಯ ಪುತ್ತೂರ ಮುತ್ತು ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದೆಂದಿರಿ ಗೋವಿಂದ. ಗೋವಿಂದ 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 ಗೋವಿಂದೆಂದಿರಿ ಗೋವಿಂದ. ಶಂಭೋ ಶಂಭೋ ಗೋವಿಂದ ಗೋವಿಂದ. ಶ್ರೀ ರಕ್ತೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶಂಭೋ ಶಂಭೋ ಹರ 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 ಈಶ್ವರ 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 ಈಶ್ವರ. ಮಾತೆ ಬಾಲ ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದೆಂದಿರಿ ಗೋವಿಂದ. ಗೋವಿಂದೆಂದಿರಿ ಗೋವಿಂದ. ಗೋವಿಂದ ಗೋವಿಂದ. ಶಂಭೋ ಶಂಭೋ ಹರ.
ಹರ ದೇವರ ಪಾದಾರವಿಂದಕ್ಕೆ ಗೋವಿಂದೆನ್ನಿರಿ ಗೋವಿಂದ, ಗೋವಿಂದೆನ್ನಿರಿ ಗೋವಿಂದ. ಶಂಭೋ ಶಂಭೋ ಹರ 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 ಹರ. ಗೋವಿಂದೆನ್ನಿರಿ ಗೋವಿಂದ, ಗೋವಿಂದೆನ್ನಿರಿ ಗೋವಿಂದ. ಶ್ರೀ ಉಳ್ಳಾಟ್ಯಮ್ಮ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹತ್ತು ರೋಡೆಯ ಪುತ್ತೂರ ಮತ್ತು ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶಂಭೋ ಶಂಭೋ ಹರ ಹರ ಹರ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದ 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 ಗೋವಿಂದ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ಉಳ್ಳಾಲ್ತಿಯಮ್ಮ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ರಕ್ತೇಶ್ವರಿ ಅಮ್ಮ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಶಂಭೋ ಶಂಭೋ ಶಂಕರ ಹರ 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 ಹರ.